ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ.
ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರ್ಜುನ ದೇವಾಸುರ ದಾನವ ಯಕ್ಷ ಉರಗ ರಾಕ್ಷಸರಿಂದಲೂ ಸಂಹರಿಸಲು ಅಸಾಧ್ಯರಾದಂತಹ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿದ ತನ್ನ ಅಮೋಘವಾದ ಸಾಮರ್ಥ್ಯವನ್ನು ಧರ್ಮರಾಜನ ಮುಂದೆ ಅರ್ಜುನ ಹೇಳ್ತಾ ಇದ್ದ. ಆ ಬಂದ ಸಾಮರ್ಥ್ಯ ಎಂಥದ್ದು? ರುದ್ರದೇವರ ಇಂದ್ರಾದಿ ದೇವತೆಗಳ ಅನುಗ್ರಹದಿಂದ ಬಂದ ಅಮೋಘವಾದ ಶಕ್ತಿ ಬಲಗಳಿಂದ ಆ ನಿವಾತ ಕವಚರನ್ನೆಲ್ಲರನ್ನೂ ನಿರ್ನಾಮ ಮಾಡಿ ಹಾಕಿದ ಅರ್ಜುನ, ಅಣ್ಣ, ವಿಜಯಿಯಾಗಿ ಅಲ್ಲಿಂದ ನಾನು ಸ್ವರ್ಗಕ್ಕೆ ಹೊರಡ್ತಾ ಇದ್ದೆ. ನಿವರ್ತಮಾನೇನ ಮಯಾ ಮಹದೃಷ್ಟಂ ತತೋ ಪರಂ ಪುರಂ ಕಾಮಗಮಂ ದಿವ್ಯಂ ಪಾವಕಾರ್ಕ ಸಮಪ್ರಭಂ. ಒಂದು ದಿವ್ಯವಾಗಿರ್ತಕ್ಕಂತಹ ಅಗ್ನಿಗೆ ಸಮವಾಗಿರ್ತಕ್ಕಂಥ ಒಂದು ಪಟ್ಟಣ ನೋಡಿದೆ. ಕಾಮಗಮವಾದ ಪಟ್ಟಣ, ಹೇಗೆ ಅಪೇಕ್ಷೆ ಪಡ್ತಾರೆ ಹಾಗೆ ಓಡಾಡುವಂತಹ ಪಟ್ಟಣ ಮುಂದೆ ವಿವರವಾದ. ಅದನ್ನು ನೋಡಿ ಪುರಂ ಕಾಮಗಮಂ ದಿವ್ಯಂ, ಭಾರೀ ದಿವ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಯಾರು ಅಂತ ಅದು ಹೇಗಿತ್ತು ಅಂತಂದರೆ ರತ್ನದ್ರುಮ ಮಯೈ ಚಿತ್ರೈ ಭಾಸ್ವರೈಶ್ಚ ಪತತ್ರಿಭಿ. ರತ್ನದ್ರುಮ ಅಂದರೆ ರತ್ನ, ಮುತ್ತು ರತ್ನಗಳನ್ನು ಫಲರೂಪದಲ್ಲಿ ಕೊಡುವ ಗಿಡಗಳಿತ್ತು ಅಂತೆ. ಚಿತ್ರ ವಿಚಿತ್ರವಾದ ಪಕ್ಷಿಗಳಿದ್ದಾರೆ. ಪೌಲೋಮೈಹಿ ಕಾಲಕೇಯಶ್ಚ ನಿತ್ಯಹೃಷ್ಟೈರಧಿಷ್ಠಿತಂ. ಪೌಲೋಮೇಯರು ಹಾಗೂ ಕಾಲಕೇಯರು ಎನ್ನುವಂಥ ಎರಡು ಗುಂಪು, ಆ ಗುಂಪುಗಳು ಅಲ್ಲಿ ವಾಸ ಮಾಡ್ತಾ ಇದ್ದರು. ಅವರಿಗೆ ಆನಂದವನ್ನು ಉಂಟು ಮಾಡುವಂತಹ ಪಟ್ಟಣವಾಗಿತ್ತು. ಹೇಗಿತ್ತು ಅಂತಂದ್ರೆ ಚತುರ್ದ್ವಾರಂ, 4 ದ್ವಾರಗಳಿವೆ. ದುರಾಸದ ಒಳಗೆ ಹೋಗ್ಲಿಕ್ಕೆ ಅಸಾಧ್ಯವಾಗಿರುವಂತಹದ್ದು. ಸರ್ವರತ್ನಮಯಂ, ಇಡೀ ಸಮಗ್ರವಾದ ಪಟ್ಟಣವೇ ಮುತ್ತುರತ್ನಗಳಿಂದ ಯುಕ್ತವಾಗಿದೆ. ಅತ್ಯದ್ಭುತವಾಗಿರ್ತಕ್ಕಂಥ ಪಟ್ಟಣ. ತದಹಂ ಪ್ರೇಕ್ಷ ದೈತ್ಯಾನಾಂ ಪರಮದ್ಭುತ ದರ್ಶನಂ. ಅದನ್ನು ನೋಡಿದೆ, ನೋಡಿ ಆಶ್ಚರ್ಯವಾಯಿತು. ಮಾತಲಿಗೆ ಕೇಳಿದೆ, ಏನೋ ಮಾರಾಯ, ಈ ಪಟ್ಟಣ ಏನಿದು, ಎಂಥದ್ದು, ಸ್ವರ್ಗಕ್ಕೆ ಕರೆದೊಯ್ಯೋದು ಬದಲು ಇಲ್ಲಿ ಕರೆದುಕೊಂಡು ಬಂದಿಯಲ್ಲ ಏನು ಅಂತ ಕೇಳಿದೆ. ಕೇಳಿದಾಗ ಮಾತಲಿ ಹೇಳಿದ, ಪುಲೋಮಾ ನಾಮ ದೈತೇಯಿ ಕಾಲಕಾಚ ಮಹಾಸುರಿ ದಿವ್ಯಂ ವಾರಸಹಸ್ರಂ ತೇ ಚೇರತು ಪರಮಂ ತಪಃ. ದಿತಿಯ ಅನೇಕ ಮಕ್ಕಳು ದೈತ್ಯರು. ಆ ಮಕ್ಕಳಲ್ಲಿ ಇಬ್ಬರು, ಒಂದು ಪುಲೋಮ, ಇನ್ನೊಂದು ಕಾಲಕ ಎನ್ನುವಂಥ ಇಬ್ಬರು ಹೆಣ್ಣು ಮಕ್ಕಳು. ಅವರೀರ್ವರು ಬ್ರಹ್ಮದೇವರನ್ನು ಕುರಿತು 1000 ವರ್ಷ ತಪಸ್ಸು ಮಾಡ್ತಾರೆ.
ಸಂತುಷ್ಟರಾದ ಬ್ರಹ್ಮದೇವರು ಅವರು ಬೇಡಿದಂತೆ ಅತ್ಯಲ್ಪ ದುಃಖಿತರಾದ, ಯಾರಿಂದಲೂ ಸಾಯಲು ಅಸಾಧ್ಯರಾದ ಸುರ ರಾಕ್ಷ ಪನ್ನಗೈಹಿ, ದೇವತೆಗಳಿಂದ ರಾಕ್ಷಸರಿಂದ ಸರ್ಪಗಳಿಂದ ಸಾವು ಅಸಾಧ್ಯವಾದ, ಸಾಯಲ್ಪಾಡದಿರುವ, ಅತ್ಯಲ್ಪ ದುಃಖವನ್ನು ಅನುಭವಿಸುವ ಯೋಗ್ಯರಾದ ಮಕ್ಕಳಾಗಬೇಕು ಅಂತ ಬೇಡಿದ್ದಕ್ಕಾಗಿ ಆ ಪುಲೋಮೆಯಿಂದ ಹುಟ್ಟಿದವರೆಲ್ಲರೂ ಪೌಲೋಮೇಯರು, ಕಲಕೆಯಿಂದ ಹುಟ್ಟಿದವರೆಲ್ಲರೂ ಕಾಲಕೇಯರು ಎಂಬುದಾಗಿ ಪ್ರಸಿದ್ಧರಾಗ್ತಾರೆ. ಅವರೀರ್ವರು ಇರುವಂತಹ ಈ ಸ್ಥಳವೇನಿದೆ ಹಿರಣ್ಯಪುರ ಎಂಬುದಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ಪಟ್ಟಣ. ಈ ಪಟ್ಟಣದಲ್ಲಿ ವಾಸ ಮಾಡ್ತಾರೆ. ಈಗ ನೀ ಏನು ಮಾಡಬೇಕು ಅಂತಂದ್ರೆ, ನಾನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೇನೆ, ನೀ ಈ ಪೌಲೋಮೇಯರನ್ನು ಕಾಲಕೇಯರನ್ನು ಇಬ್ಬರನ್ನು ಸಂಹಾರವನ್ನು ಮಾಡಬೇಕು ನೀನು ಅಂತ ಹೇಳಿದ್ರು. ಅರ್ಜುನ ಅಂತಾನೆ, ಸುರ ಯಕ್ಷ ರಾಕ್ಷಸರು ಪನ್ನಗರಿಂದ ಸಾಯಲು ಅಸಾಧ್ಯರಾದ, ಬ್ರಹ್ಮದೇವರ ವರದಿಂದ ತೃಪ್ತರಾದ ಇವರನ್ನು ನಾನು ಹೇಗಪ್ಪ ಸಂಹಾರವನ್ನು ಮಾಡ್ತೇನೆ ಅಂತಂದ್ರೆ ಹೇಳ್ತಾನೆ ಮಾತಲಿ, ಹಾಗೆಲ್ಲ ಅಲ್ಲ, ವಜ್ರಾಸ್ತ್ರೇಣ ನಯಸ್ವಾಶು ವಿನಾಶಂ ಸುಮಹಾಬಲಾತ್. ಇವರೆಲ್ಲರೂ ಮಹಾಬಲಿಷ್ಠರಾಗಿದ್ದರೂ ಕೂಡ ಇವರೆಲ್ಲರನ್ನು ಸಂಹಾರವನ್ನು ಮಾಡುವ ದಿವ್ಯವಾದ ವಜ್ರಾಯುಧವನ್ನು ನೀನು ಪಡೆದಿದ್ದೀಯಲ್ಲ, ವಜ್ರಾಸ್ತ್ರ ನಿನ್ನಲ್ಲಿ ಉಂಟಲ್ಲ, ವಜ್ರಾಸ್ತ್ರವನ್ನು ಪ್ರಯೋಗವನ್ನು ಮಾಡು, ಸಂಹಾರವನ್ನು ಮಾಡು ಅಂತ ಹೇಳಿದಾಗ ಅರ್ಜುನ ವಾಚ, ಅರ್ಜುನ ಹೇಳ್ತಾರೆ, ಸುರಾಸುರೈರವಧ್ಯಂ ತದಹಂ ಜ್ಞಾತ್ವಾ ವಿಶಾಂಪತೆ ಅಬ್ರುವಂ ಮಾತಲಿಂ ಹೃಷ್ಟೋ ಹ್ಯಾಹ್ಯೇತತ್ ಪುರಮಂಜಸ. ಭಲೆ ಭೇಷ್, ದೇವತೆಗಳಿಗೆ ಸಂಹಾರ ಮಾಡಲು ಅಸಾಧ್ಯರಾದ ಈ ಪೌಲೋಮೇಯ ಕಾಲಕೇಯರನ್ನು ನಾನು ಸಂಹಾರವನ್ನು ಮಾಡ್ತೇನೆ ಅಂತಂದ್ರೆ ಕರೆದುಕೊಂಡು ಹೋಗಿ ನಾನು ಸಂಹಾರವನ್ನು ಮಾಡ್ತೇನೆ ಅಂತ ಹೇಳಿ ರಥ ಓಡಿಸ್ ಅಲ್ಲಿಗೆ. ತ್ರಿದಶೇಷದ್ವಿಷೋ ಯಾವತ್ ಕ್ಷಯಮಸ್ತ್ರೇರ್ನಯಾಮ್ಯಹಂ, ದೇವತೆಗಳನ್ನು ದ್ವೇಷ ಮಾಡುವ ಇವರನ್ನೆಲ್ಲರನ್ನೂ ಕೂಡ ನಾನು ಸಂಹಾರವನ್ನು ಮಾಡ್ತೇನೆ. ನ ಕದಂಚಿದ್ಧಿಮೇ ಪಾಪಾಹ ನವಧ್ಯಾಯೇ ಸುರದ್ವಿಷಃ ಉವಾಹ ಮಾಂ ತತಃ ಶೀಘ್ರಂ ಹಿರಣ್ಯಪುರಮಂತಿಕಾತ್. ಯಾರು ದೇವತೆಗಳನ್ನು ದ್ವೇಷಿಗಳಾಗಿದ್ದಾರೆ, ಅವರು ಅವಧ್ಯರಾಗಿದ್ದರೂ ಕೂಡ ಮಹಾ ಪಾಪಿಷ್ಠರಾಗಿದ್ದಾರೆ, ಅವರನ್ನು ಸಂಹಾರವನ್ನು ಮಾಡಲಿಕ್ಕಾಗಿಯೇ ನಾನು ಅಸ್ತ್ರವನ್ನು ಪಡೆದುಕೊಂಡಿದ್ದು ತಾನೆ, ನಡಿ ಹೊಡಿ ರಥವನ್ನು ಓಡಿಸು ಅಂತ ಹೇಳಿದರೆ ರಥ ಹೋಯ್ತು. ರಥ ಹೋದರೆ ಏನು ಅದ್ಭುತವಾಗಿರ್ತಕ್ಕಂಥ ಪಟ್ಟಣ ಅಂತಂದರೆ, ತತ್ಪುರಂ ಖಚರಂ ದಿವ್ಯಂ, ಆಕಾಶದಲ್ಲಿ ಪುರ ಹಾರ್ತಾ ಬರ್ತಾ ಇದೆ. ದೈತೇಯೈರ್ವರದಾನೇನ ಧಾರ್ಯತೆ ಸ್ಮ ಯಥಾ ಸುಖಂ ಅಂತರ್ಭೂಮು, ಭೂಮಿ ಒಳಗೆ ಹೋಯ್ತು ಆ ರಥ, ಆ ಪಟ್ಟಣ. ಪುನರುರ್ಧ್ವಂ ಪ್ರತಿಷ್ಠಿತೆ, ಮತ್ತೆ ಮೇಲೆ ಎದ್ದು ಬಂತು ಆ ಪಟ್ಟಣ. ಪುನಸ್ಥಿರ್ಯ ಪ್ರಯತ್ಯಾಶು, ಮತ್ತೆ ತೆಳಗೆ ಹೋಗ್ತಾ ಇದೆ ಮತ್ತು ಸಮುದ್ರದಲ್ಲಿ ಮುಳುಗಿ ಏಳ್ತಾ ಇದೆ. ಹೇಗೆ ಬೇಕು ಹಾಗೆ ಇಡೀ ಪಟ್ಟಣ, ರಥ ಹೋಗುವುದಲ್ಲ, ನಾಲ್ಕಾರು ಜನ ಹೋಗುವುದಲ್ಲ, ಸಮಗ್ರವಾದ ಲಕ್ಷ ಲಕ್ಷ ಪೌಲೋಮೇಯರು, ಕಾಲಕೇಯರು, ಅವರ ಮಡದಿಯರು, ಅವರ ಮಕ್ಕಳಿಂದ ಸಹಿತವಾಗಿರ್ತಕ್ಕಂಥ ವಿರಾಟ್ ಪಟ್ಟಣ ಹೇಗೆ ಬೇಕೋ ಹಾಗೆ ಓಡಾಡ್ತಾ ಇದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪಟ್ಟಣ.
ಯುದ್ಧ ಪ್ರಾರಂಭವಾಗಿದೆ, ಘನಘೋರವಾದ ಯುದ್ಧವಾಗ್ತಾ ಇದೆ. ಸಾವಿರ ಸಾವಿರ ಜನ ಯುದ್ಧಕ್ಕೆ ಬರ್ತಾ ಇದ್ದಾರೆ. 2000 ಜನ, 4000 ಜನ, 8000 ಜನ, ಎರಡೆರಡು ಪಟ್ಟು ಯುದ್ಧಕ್ಕೆ ಬರ್ತಾ ಇದ್ದಾರೆ. ಯುದ್ಧವಾಡ್ತಾ ಇರೋನು ನಾನೊಬ್ಬ, ಅಲ್ಲಿ ಮೇಲೆ ಮೇಲೆ ಬರ್ತಾ ಇರೋರು ಮುಪ್ಪಟ್ಟು ದಿಪ್ಪಟ್ಟು ಹೆಚ್ಚಾಗಿ ಬರ್ತಾ ಇದ್ದಾರೆ. ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡ್ತಾ ಇದ್ದೇನೆ. 3 ಶಿರಸ್ಸಿನವರು, 6 ಶಿರಸ್ಸಿನವರು, 12 ಶಿರಸ್ಸಿನವರು, 24 ಶಿರಸ್ಸಿನವರು, 2 ಕೈಯವರು, 4 ಕೈಯವರು, 8 ಕೈಯವರು, 16 ಕೈಯವರು, 100 ಕೈಗಳುಳ್ಳವರು, ಹೀಗೆ ನಾನಾ ತರಹದ ಮಾಯಾವಿಗಳೆಲ್ಲ ಯುದ್ಧಕ್ಕೆ ಬರ್ತಾ ಇದ್ದಾರೆ. ವಿಚಿತ್ರ ಮುಕುಟ ಪೀಡ ವಿಚಿತ್ರ ಕವಚಧ್ವಜ, ಭಾರೀ ವಿಚಿತ್ರವಾದ ಮುಕುಟ, ಭಾರೀ ವಿಚಿತ್ರವಾದ ಕವಚಗಳು, ಧ್ವಜಗಳು, ಅದನ್ನು ನೋಡಿ ನನಗೆ ಭೀತಿಕರ ಭವನ್, ಭಾರೀ ಭಯವನ್ನು ಹುಟ್ಟಿಸುವಂಥವರಿದ್ದರು. ಅಹಂತು ಶರವರ್ಷೇ ಸ್ಥಾನ ಅಮರುಚದೈತೇರಣೆ, ಅನೇಕರನ್ನು ಸಂಹಾರವನ್ನು ಮಾಡಿದೆ. ಆಮೇಲೆ ಬಂದ ಅನೇಕರಿಗೆ ನಾನು ಬಾಣ ಬಿಟ್ಟರೆ ಆ ಬಾಣ ಅವರನ್ನು ಮುಟ್ಟುತ್ತಾನೆ ಇಲ್ಲ, ಅವರಿಗೆ ಸಂಹಾರವನ್ನೇ ಮಾಡ್ತಾ ಇಲ್ಲ. ತೈ ಪೀಡ್ಯಮಾನೋ ಬಹುಭಿಃ ಕೃತಾಸ್ತ್ರೇ ಕುಶಲೈರುದಿ, ನಾನಾ ವಿಧವಾದ ಬಾಣಗಳನ್ನು ಬಿಟ್ಟರೂ ಅವರಿಗೆ ಪೀಡೆ ಆಗ್ತಾ ಇಲ್ಲ. ಅವರು ಬಿಟ್ಟ ಬಾಣಗಳಿಂದ ನನಗೆ ಮಾತ್ರ ತುಂಬಾ ಪೀಡೆ ಆಗ್ತಾ ಇದೆ. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ವ್ಯಥಿತೋಸ್ಮಿ ಮಹಾಯುದ್ಧೆ ಭಯಂ ಚಾಗಾನ್ ಮಹನ್ಮಮ, ಭಾರೀ ಭಯ ಆಗಾಯ್ತು. ನಾನು ಅವರನ್ನು ಸಂಹಾರವನ್ನು ಮಾಡ್ತಾ ಇದ್ದೇನೆ ಅಂತ ಧುಮುಕಿದ್ದೇನೆ. ಇಂದ್ರ ಆ ಮಾತಲಿ ಸಂಹಾರ ಮಾಡ್ಲಿಕ್ಕೆ ಸಾಧ್ಯವಿದೆ ಅಂತ ಬಿಟ್ಟಿದ್ದಾನೆ. ಇಂದ್ರ ಕಳಿಸಿದ್ದಾನೆ, ಇಂದ್ರಾದಿಗಳು ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದಾರೆ. ಇಷ್ಟಾಗಿ ಅವರಿಂದ ನನಗೆ ಪೀಡೆಯಾದಾಗೆ ನನಗೆ ತುಂಬ ಭಯವಾಯಿತು, ತ್ರಸ್ತವಾಗಿ ಹೋಗ್ಬಿಟ್ಟೆ. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮಾತಲಿ ಕೇಳಿದೆ, ಮಾತಲಿ ಏನೋ ಮಹಾರಾಯ ಏನಿದು ಅಂತ ಹೇಳಿದಾಗ ಮಾತಲಿ ಒಂದು ಮಾತು ಹೇಳಿದ, ದೇವತೆಗಳಿಗೆ ಶರಣು ಹೋಗು, ದೇವತೆಗಳ ಅನುಗ್ರಹವನ್ನು ಪ್ರಾರ್ಥಿಸು, ನಿನಗೆಲ್ಲ ಹಿತವಾಗತ್ತೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಆಗಿಂದಾಗಲೇನೆ ರುದ್ರದೇವರಿಗೆ ಶರಣು ಹೋಗಿ ರುದ್ರ ತತೋಹಂ ದೇವದೇವಾಯ ರುದ್ರಾಯ ಅವ್ಯಕ್ತ ಮೂರ್ತಿನೇ ಪ್ರಯತ ಪ್ರಣತೋ ಭೂತ್ವ ನಮಸ್ಕೃತ್ಯ ಮಹಾತ್ಮನೇ, ದೇವತೆಗಳಿಗೆ ಶ್ರೇಷ್ಠನಾದ ಅವ್ಯಕ್ತ ಮೂರ್ತಿಯಾದ ರುದ್ರದೇವರಿಗೆ ಪ್ರಯತಃ ಅತ್ಯಂತ ಪ್ರೀತಿಯಿಂದ ಪ್ರಯತ್ನಪೂರ್ವಕವಾಗಿ ಗಟ್ಟಿಯಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಶರಣಾಗತಿಯನ್ನು ಹೊಂದಿ ಅವರ ಅನುಮತಿಯನ್ನು ಪಡೆದುಕೊಂಡು ಪಾಶುಪತಾಸ್ತ್ರವನ್ನು ಇಟ್ಟು ಹೂಡಿದೆ. ಪಾಶುಪತಾಸ್ತ್ರವನ್ನು ಹೂಡುವಾಗ ಹೇಗೆ ಅಂತಂದ್ರೆ ಸ್ವಸ್ತಿ ಭೂತೇಭ್ಯಃ ಇತ್ಯುಕ್ತ್ವ, ಎಲ್ಲ ಸಜ್ಜೀವರಾಶಿಗಳಿಗೆಲ್ಲ ಮಂಗಳವಾಗಲಿ, ಯಾರೆಲ್ಲ ದೇವದ್ರೋಹಿಗಳಿದ್ದಾರೆ ಅವರೆಲ್ಲರ ವಧವಾಗಲಿ ಎಂಬುದಾಗಿ ಹೇಳಿ ಪಾಶುಪತಾಸ್ತ್ರವನ್ನು ನಾನು ಹಿಡಿದು ಯಾವಾಗ ಪಾಶುಪತಾಸ್ತ್ರವನ್ನು ಹಿಡಿದೆ ಆಗ ಆ ತ್ರಿಶಿರಸ ಕಂಡ.
ಬಾಣ ಬಿಟ್ಟರೆ ಒಂದೇ ಒಂದು ಬಾಣದಿಂದಲೇನೆ, ಪಾಶುಪತಾಸ್ತ್ರ ಪ್ರಯೋಗದಿಂದಲೇನೆ ಎಲ್ಲ ಪೌಲೋಮೇಯರು ಕಾಲಕೀಯರು ಪಟ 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 ಉದುರಿ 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 ಸತ್ತು ಹೋದರು. ಕ್ಷಣದೊಳಗೇನೆ ಎಲ್ಲರನ್ನೂ ಸಂಹಾರವನ್ನು ಮಾಡಿದೆ. ತಥಾ ರೌದ್ರಾಸ್ತ್ರ ನಿಷ್ಪಿಷ್ಟಾನ್ ದಿವ್ಯಾಭರಣ ವಿಭೂಷಿತಾನ್ ನಿಶಮ್ಯ ಪರಮಂ ಹರ್ಷಂ ಅಗಮದ್ದೇವ ಸಾರಥಿ. ಒಂದು ಪಾಶುಪತಾಸ್ತ್ರದಿಂದ ಈ ಎಲ್ಲ ದೈತ್ಯರನ್ನು ಸಂಹಾರವನ್ನು ಮಾಡಿದ್ದನ್ನು ನೋಡಿದ ಮಾತಲಿ ಜಿಗದು ಗಟ್ಟಿಯಾಗಿ ಬಿಗಿ ತಪ್ಪಿಕೊಂಡ್ಬಿಟ್ಟ ನನ್ನನ್ನು. ದೃಷ್ಟ್ವಾ ಮಾಂ ಪೂಜೆಯಾಮಾಸ ಮಾತಲಿ ಶಕ್ರ ಸಾರಥಿ, ಇಂದ್ರನ ಸಾರಥಿಯಾದ ಮಾತಲಿ ನನಗೆ ಪೂಜೆಯನ್ನು ಮಾಡಿದ. ಯಾಕೆಂದ್ರೆ ದೇವತೆಗಳಿಂದಲೂ ಮಾಡಲು ಅಸಾಧ್ಯವಾದ ಕರ್ಮವನ್ನು ನೀನು ಮಾಡಿದೆಯಲ್ಲೋ ಮಹಾರಾಯ ಅಂತೇಳಿ ಅವನು ಹಿಗ್ಗೋ ಹಿಗ್ಗು. ಹತಸ್ತಾನ್ ದಾನವಾನ್ ದೃಷ್ಟ್ವಾ ಮಯ ಸಂಖ್ಯೆ ಸಹಸ್ರಶಃ ಸುರಾಸುರೈರಸಹ್ಯಂ ಹಿ ಕರ್ಮ ಯತ್ ಸಾಧಿತಂ ತ್ವಯಾ. ನಾನು ದೇವಾಸುರರಿಗೆ ಅಂದ ಮಾಡಲು ಅಸಾಧ್ಯವಾದ ಕರ್ಮವನ್ನು ನೀನು ಮಾಡಿದೆಯಲ್ಲೋ ಮಹಾರಾಯ ಅಂತ ಸಾರಥಿ ಹೇಳ್ತಾ ಇದ್ದಾನೆ. ಧ್ರುವಂ ಧನಂಜಯ ಪ್ರೀತಿ ಸ್ತ್ವಯಿ ಶಕ್ರಃ ಪುರಾರ್ಧನ. ಈಗ ನಾವು ಹೋದರೆ ನಿನ್ನ ಮೇಲೆ ಇಂದ್ರನಿಗೆ ತುಂಬ ಸಂತೋಷವಾಗತ್ತೆ ಅಂತ ಇಷ್ಟು ಹೇಳಿದಾಗ ಅರ್ಜುನ ವಾಚ, ನಾನು ಮಾತನಾಡಿದೆ. ವಿಧ್ವಸ್ತೆ ಖಪುರೇ ಕಸ್ಮಿನ್ ದಾನವೇಶು ಹತೇಶು ಚ ವಿನಿಂದ್ಯಂತ ಸ್ತ್ರೀಯ ಸರ್ವ ನಿಷ್ಪೇತುರ್ನಗರಾದ್ ಬಹಿಃ. ಆಗ ಗಂಡಸರೆಲ್ಲ ಪೌಲೋಮೇಯರು ಕಾಲಕೀಯರು ಸತ್ತು ಬಿದ್ದಾರೆ. ಅವರ ಹೆಂಡತಿಯರು ಬಂದು ಬಹಳ ದುಃಖವನ್ನು ಪಡ್ತಾ ಇದ್ದಾರೆ. ದುಃಖವನ್ನು ಪಡ್ತಾ ಅವರಿಗೆಲ್ಲರಿಗೆ ನೀರು ಕೊಡ್ತಾ ಅಲ್ಲಿಂದ ಹೊರಟು ಹೋಗಿ ದ್ವಿತೀಯ ದೈತ್ಯರ ಏನಂತಾರೆ ಪಟ್ಟಣವಾದ ರಸಾತಲಕ್ಕೆ ಆ ಹೆಣ್ಣು ಮಕ್ಕಳೆಲ್ಲ ಹೊರಟು ಹೋಗಿಬಿಡ್ತಾರೆ. ಅಲ್ಲಿಂದ ದೇವರಾಜಸ್ಯ ಭವನಂ ಕೃತಕರ್ಮಾಣ ಮಾಹವತ, ಎಲ್ಲ ಮಾಡಬೇಕಾದ ಎಲ್ಲ ಕರ್ಮಗಳು ಮಾಡಿ ಆಯಿತು. ಆದ್ದರಿಂದಾಗಿ ಮಾತಲಿ ಸ್ವರ್ಗಕ್ಕೆ ನನ್ನನ್ನು ಕರೆದುಕೊಂಡು ಹೋದ. ನನ್ನನ್ನು ಕರೆದುಕೊಂಡು ಹೋದಾಗ ಮಮ ಕರ್ಮ ಚ ದೇವೇಂದ್ರಂ ಮಾತಲಿರ್ವಿಸ್ತರೇಣ ತದ, ಎಲ್ಲ ದೇವತೆಗಳನ್ನು ಒಟ್ಟು ಕೂಡಿಸಿ ಇಂದ್ರನ ಮುಂದೆ ನನ್ನ ಅದ್ಭುತವಾದ ಕರ್ಮವನ್ನು ಇಂಚಿಂಚು ಬಿಡದೆ ಎಲ್ಲವನ್ನೂ ವಿವರಣೆಯನ್ನು ಕೊಟ್ಟ, ವರ್ಣನೆಯನ್ನು ಮಾಡಿದ. ನಿವಾತ ಕವಚರನ್ನು ಹೇಗೆ ಸಂಹಾರವನ್ನು ಮಾಡಿದೆ, ಅವರ ಜೊತೆಗೆ ಹೇಗೆ ಯುದ್ಧವಾಯಿತು, ಹಿರಣ್ಯಪುರದ ಜೊತೆಗೆ ಹೇಗೆ ಯುದ್ಧವಾಯಿತು, ಆ ಪೌಲೋಮೇಯರು ಕಾಲಕೀಯರನ್ನು ಹೇಗೆ ಸಂಹಾರವನ್ನು ಮಾಡಿದೆ, ಎಲ್ಲವನ್ನು ಹೇಳಿದಾಗ ಮರುತ್ತರಿಂದ ಸಹಿತನಾಗಿರ್ತಕ್ಕಂಥ ಇಂದ್ರ ನನ್ನನ್ನು ಪೂಜೆ ಮಾಡಿದ. ಗುರುವರ್ಥ ಗುರುಗಳನ್ನು ನೀನು ಏನಂತಾರೆ ಗುರುದಕ್ಷಿಣೆಯನ್ನು ಕೊಡುವ ಮುಖಾಂತರ ಗುರುಗಳನ್ನು ಸಂತೋಷಪಡಿಸಿದೆಯೋ ಅಂತೇಳಿ ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡು ನನ್ನ ಹಣೆಯನ್ನು ಮೂಸಿದ. ಅಷ್ಟೇ ಅಲ್ಲ, ಇಂದ್ರ ಅರ್ಜುನ ನನ್ನನ್ನು ಕೂರಿಸಿಕೊಂಡು ಹೇಳ್ತಾನೆ, ದಿವ್ಯಾಸ್ತ್ರಾಣಿ ಸರ್ವಾಣಿ ತ್ವಯಿ ತಿಷ್ಠಂತಿ ಭಾರತ. ಏ ಅರ್ಜುನ, ಎಲ್ಲ ದಿವ್ಯವಾದ ಅಸ್ತ್ರಗಳು ನಿನ್ನಲ್ಲಿವೆ. ನತ್ವಾ ಅಭಿಭವಿತುಂ ಶಕ್ತೋ ಮಾನುಷೋ ಭುವಿ ಕಶ್ಚನ, ಭೂಮಿಯೊಳಗೆ ಮನುಷ್ಯರು ಯಾರೂ ನಿನ್ನನ್ನು ಸೋಲಿಸ್ಲಿಕ್ಕೆ ಸಾಧ್ಯವಿಲ್ಲ.
ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಶಕುನಿ ಅವರಿಂದ ಸಹಿತರಾದ ರಾಜರುಗಳು ಎಂಥ ಘೋರವಾದ ಯುದ್ಧವಾದರೂ ಕೂಡ ಅವರೆಲ್ಲರೂ ಸೇರಿ ಬಂದರೂ ಕೂಡ ಕಲಾಂನಾರ್ಹಂತಿ ಷೋಡಶಿ, 16ನೇ ಒಂದು ಕಲಕ್ಕೆ ಸಮರಲ್ಲ ನಿನಗೆ ಅಂತ ಹೇಳಿ ನನಗೆ ಹೆಗಲು ತಟ್ಟುತ್ತಾ ಅಭೇದ್ಯವಾದ ಕವಚ, ದೇವದತ್ತ ಎನ್ನುವ ಶಂಖ, ಅದ್ಭುತವಾದ ಕಿರೀಟ, ಇದನ್ನೆಲ್ಲವನ್ನು ಇಂದ್ರನೇ ನನಗೆ ಕೊಟ್ಟು ಹೇಳಿದ. ಸಮಯೋರ್ಜುನ ಗಂತುಂತೆ ಭ್ರಾತರೋಹಿ ಸ್ಮರಂತಿತೇ, ನಿನ್ನ ಅಣ್ಣ ತಮ್ಮಂದಿರು ಅಲ್ಲಿ ನೆನೆಸ್ತಾ ಇದ್ದಾರೆ, ಸಮಯ ಬಂತು, ನೀನು ಹೊರಡ್ತೀಯಾ ಅಂತ ಹೇಳಿ ಇಂದ್ರನೇ ಅನುಮತಿಯನ್ನು ಕೊಟ್ಟು ನನಗೆ ಆದರ ಸತ್ಕಾರವನ್ನು ಮಾಡಿಕೊಟ್ಟು ಕಳಿಸಿದ. ದಿಷ್ಟ್ಯಾಚಾರಾಧಿತೋ ರಾಜ ದೇವಾನಾಂ ಈಶ್ವರ ಪ್ರಭು. ಆಗ ಇಷ್ಟು ಕಥೆಯನ್ನು ಕೇಳಿದ ಧರ್ಮರಾಜನಿಗೆ ಇಷ್ಟು ಸಂತೋಷವಾಯಿತು. ಯಾವ ಪುಣ್ಯದ ಪ್ರಭಾವದಿಂದ ನೀನು ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ರುದ್ರದೇವರನ್ನು ಒಲಿಸಿಕೊಂಡು ಇಂದ್ರಾದಿ ದೇವತೆಗಳನ್ನು ಸಂತೋಷಪಡಿಸಿದೀಯ, ಬಲೆ ಭೇಷ್, ಸಂತೋಷವಾಯ್ತು, ಆನಂದವಾಯಿತು. ಆಗಬೇಕಾದ ಎಲ್ಲ ಕಾರ್ಯವನ್ನು ಮಾಡಿಬಿಟ್ಟಿಯಲ್ಲ, ಇನ್ನು ನಮಗೆ ಜಯ ಸಿಕ್ಕಿತು, ಈ ದುರ್ಯೋಧನಾದಿಗಳನ್ನು ಸಮ್ಮಾನವನ್ನು ಮಾಡುವುದೊಂದೇ ಬಾಕಿ ಇದೆ ಅಂತ ಧರ್ಮರಾಜ ಗಟ್ಟಿಯಾಗಿ ಹೇಳ್ತಾ ಇದ್ದಾಗ ಹೇಳ್ತಾ ಒಂದು ಮಾತನ್ನು ಹೇಳಿದ, ಅರ್ಜುನ ಒಂದು ಮಾತು ಕೇಳಲೇನೋ ನಿನಗೆ ಅಂತಂದ. ಏನು ಹೇಳು ಅಣ್ಣ, ಹೇಳಣ್ಣ ಅಂತಂದಾಗ, ಇಲ್ಲ, ಆ ಎಲ್ಲ ಅಸ್ತ್ರಗಳು ಹೇಗಿವೆ ನಾನು ನೋಡ್ಬೇಕಲ್ಲ, ಅಸ್ತ್ರಗಳ ಶಕ್ತಿ ಪರಾಕ್ರಮಗಳು ಎಂಥದ್ದು ನಾನು ಕಾಣಬೇಕಲ್ಲ, ನನಗೆ ತೋರಿಸ್ಕೊಡ್ತೀಯಾ ಅಂತ ಹೇಳಿದಾಗ ಅರ್ಜುನ ವಾಚ ಶಪ್ರಭಾತೆ ಭವಾಂ ದೃಷ್ಟ್ವಾ ದಿವ್ಯಾನ್ಯಸ್ತ್ರಾಣಿ ಸರ್ವಶಃ ನಿವಾತ ಕವಚ ಘೋರ ಯೈರ್ಮಯಾ ವಿನಿಪಾತಿತಾಃ. ಈಗ ಅಣ್ಣ ರಾತ್ರಿ ಹೊತ್ತಾಗಿದೆ, ನಾವು ಮಲಗಿಕೊಳ್ಳೋಣ, ಬೆಳಗಿನ ಜಾವ ನಾನು ನಿನಗೆ ಏನೆಲ್ಲ ಅಸ್ತ್ರಗಳನ್ನು ಪಡೆದುಕೊಂಡೆ ಆ ಎಲ್ಲ ಅಸ್ತ್ರಗಳ ಶಕ್ತಿ, ಸಾಮರ್ಥ್ಯ, ಪ್ರಯೋಗ, ಅದರ ಉಪಸಂಹಾರ ಪ್ರತಿಯೊಂದನ್ನು ಕೂಡ ನಾನು ನಿನಗೆ ತಿಳಿಸಿಕೊಡ್ತೇನೆ ಅಂತ ಹೇಳಿ ಅಣ್ಣನ ಅನುಮತಿಯನ್ನು ಪಡೆದು ಅವತ್ತು ರಾತ್ರಿ ಎಲ್ಲರೂ ಮಲಗುತ್ತಾರೆ. ತಸ್ಯಾಂ ರಾತ್ರ್ಯಾಂ ವ್ಯತೀತಾಯಾಂ ಧರ್ಮರಾಜೋ ಯುಧಿಷ್ಠಿರಃ. ಕೆಲ ಹೊತ್ತಾದ ಮೇಲೆ ಧರ್ಮರಾಜ ತಾನು ಹೇಳ್ತಾನೆ, ಉತ್ಥಾಯ ಅವಶ್ಯ ಕಾರ್ಯಾಣಿ ಕೃತವಾನ್ ಭ್ರಾತೃಭಿಸ್ಸಹ. ಬೆಳಿಗ್ಗೆ ಎದ್ದ ಮೇಲೆ ಮಾಡಲೇಬೇಕಾದ ಸಂಧ್ಯಾವಂದನ, ದೇವರ ಪೂಜೆ ಮೊದಲಾದ ಅವಶ್ಯಕವಾದ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದ ಧರ್ಮರಾಜ. ಹೇಗೆ? ಭ್ರಾತೃಭಿಸ್ಸಹ, ಅಣ್ಣತಮ್ಮಂದಿರಿಂದ ಸಹಿತನಾಗಿ. ವಿಹಿತವಾದ ಕರ್ಮಗಳನ್ನು ಎಂದಿಗೂ ಬಿಡಕೂಡದು. ಅವಶ್ಯವಾಗಿ ಮಾಡಲೇಬೇಕಾದ ಕರ್ಮಗಳನ್ನು ಮಾಡಲಿಕ್ಕೆ ಬೇಕು. ದೇವರಿಗೆ ಪ್ರದಕ್ಷಿಣೆ ಹಾಕುವುದು ತಪ್ಪಿದರೆ ಮಹಾ ಪಾಪವಿಲ್ಲ, ಮಹಾ ಅನರ್ಥವೇನಿಲ್ಲ. ದೇವರಿಗೆ 10,000 ಹೂ ಪುಷ್ಪಾರ್ಚನೆ ಮಾಡದಿರುವುದರಿಂದ ಮಹತ್ಪಾಪವೇನಿಲ್ಲ. 2 ಗಂಟೆ 3 ಗಂಟೆ ಹಾಡುಗಳನ್ನು ಹಾಡುವುದನ್ನು ಬಿಡುವುದರಿಂದ ಏನ್ ಮಹಾ ಅನರ್ಥವೇನಿಲ್ಲ. ಆದರೆ ಮಾಡಲೇಬೇಕಾದ ಸಂಧ್ಯಾವಂದನೆ, ಮಾಡಲೇಬೇಕಾದ ದೇವರ ಪೂಜೆ, ಮಾಡಲೇಬೇಕಾದ ಬ್ರಹ್ಮ ಪಿತೃ ದೇವತಾ ತರ್ಪಣ, ಇವುಗಳನ್ನು ಮಾಡಲಿಕ್ಕೆ ಬೇಕು. ಇವು ತಪ್ಪಿಸಿದರೆ ಪ್ರತ್ಯವಾಯವೇ ಇಲ್ಲ, ಪ್ರತ್ಯವಾಯವೇ ಇಲ್ಲ. ಕಿಂತು ಪಾಪಗಳನ್ನು ಅನುಭವಿಸಲಿಕ್ಕೆ ಬೇಕು. ಒಳಿತು ಅಂತ ಅನ್ನೋದೇ ಆಗುವುದಿಲ್ಲ, ಉಳಿದ ಯಾವ ಕರ್ಮಗಳಿಗೂ ಬಲ ಸಿಗುವುದಿಲ್ಲ. ಆದ್ದರಿಂದ ಅವಶ್ಯ ಕಾರ್ಯಗಳನ್ನು ಮಾಡಲೇಬೇಕು. ಅಂತೆಯೇ ವಿಶ್ವಾಮಿತ್ರರು ರಾಮದೇವರನ್ನು ಎಬ್ಬಿಸುವಾಗ ಒಂದು ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಕೌಸಲ್ಯ ಸುಪ್ರಜಾರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವ ಮಾಹ್ನಿಕಂ. ಯಾರು ಹುಟ್ಟುವುದರಿಂದ ಕೌಸಲ್ಯ ಸುಪ್ರಜೆಯಾದಳು ಅಂತಹ ರಾಮ, ಪೂರ್ವ ಸಂಧ್ಯಾ ಬೆಳಗಿನ ಜಾವ ಆಗ್ತಾ ಇದೆ, ಏಳು, ಉತ್ತಿಷ್ಠ ಎದ್ದೇಳು. ಕರ್ತವ್ಯಂ ದೈವಂ ಆಹ್ನಿಕಂ, ದೇವತಾ ಸಂಬಂಧಿಯಾದ ಏನೆಲ್ಲ ಆಹ್ನಿಕಗಳಿವೆ ಆಹ್ನಿಕಗಳನ್ನು ಮಾಡಬೇಕಲ್ಲ, ಎದ್ದೇಳು ಅಂತ ಹೇಳಿ ಎಬ್ಬಿಸ್ತಾರೆ. ಯಾಕಂದ್ರೆ ಎದ್ದ ಕೂಡಲೇ ಮಾಡಬೇಕಾದ ಮಾಡಲೇಬೇಕಾದ ಕಾರ್ಯಗಳನ್ನು ಮಾಡಿ ಮುಗಿಸಿ ಆಮೇಲೆ ಉಳಿದ ವ್ಯಾಪಾರಗಳಲ್ಲಿ ತೊಡಗಬೇಕು. ಇದು ಆಗಿನ ಕಾಲದವರ ಸಂಪ್ರದಾಯ. ಆದ್ದರಿಂದಾಗಿ ಧರ್ಮರಾಜ ಎಲ್ಲರೂ ಕೂಡಿಕೊಂಡು ಮಾಡ್ತಾರೆ. ತತಃ ಸಂಚೋದಯಾಮಾಸ. ಆಗ ಅರ್ಜುನನ್ನು ಕರೆದು ಹೇಳ್ತಾನೆ, ಏ ಅರ್ಜುನ, ಮಾಡೋ ಮಾರಾಯ, ನಿನ್ನೆ ಅಸ್ತ್ರಗಳನ್ನು ತೋರಿಸ್ತೀನಿ ಅಂತ ಹೇಳಿದೆಲ್ಲ ತೋರಿಸು ಅಂತ ಹೇಳಿದಾಗ ಅರ್ಜುನ ಆ ದಿವ್ಯವಾದ ಕವಚವನ್ನು ಧಾರಣವನ್ನು ಮಾಡಿದ, ಗಾಂಡೀವ ಧನಸ್ಸನ್ನು ತೆಗೆದುಕೊಂಡ, ಕಿರೀಟವನ್ನು ಹಾಕಿಕೊಂಡ, ಕುಂಡಲವನ್ನು ಹಾಕಿಕೊಂಡ. ಏನ್ ಸೂರ್ಯನೇ ಎದುರಿಗೆ ಬಂದಾನೆ ಅನ್ನುವಂತು ಪ್ರಕಾಶಮಾನನಾಗಿದ್ದಾನೆ. ರಥವನ್ನು ಏರಿದವನೇನೆ ಅಸ್ತ್ರವನ್ನು ಹೂಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಸಮಾಕ್ರಾಂತ ಮಹೀಂ ಪದ್ಭ್ಯಾಂ, ಭೂಮಿ ಅಳಗುತ್ತಾ ಇದೆ. ಕ್ಷೋಭಿತಾ ಸರಿತಾ, ನದಿಗಳೆಲ್ಲ ಕ್ಷುಬ್ಧವಾಗಿವೆ. ಮಹೋದಧಿ ಸಮುದ್ರ ಉಕ್ಕಿ ಉಕ್ಕಿ ಬರ್ತಾ ಇದೆ. ಬೆಟ್ಟಗಳೆಲ್ಲ ಸೀಳಿ ಹೋಗ್ತಾ ಇವೆ. ಸೂರ್ಯ ಕಾಣಿಸ್ತಾ ಇಲ್ಲ, ಅಗ್ನಿ ಸುಡುತ್ತಾ ಇಲ್ಲ, ವೇದಗಳೆಲ್ಲ ಬ್ರಾಹ್ಮಣರಲ್ಲಿ ಮರೆತು ಹೋಗಿಬಿಟ್ಟಿವೆ. ಏನೇನೋ ವಿಪರೀತವಾದ ಕಾರ್ಯಗಳೆಲ್ಲ ಆಗ್ತಾ ಇದೆ. ತಥೋ ಬ್ರಹ್ಮರ್ಷಯಶ್ಚೈವ, ಆಗ ಎಲ್ಲ ಬ್ರಹ್ಮರ್ಷಿಗಳು, ವಸಿಷ್ಠ ಮೊದಲಾದ ಬ್ರಹ್ಮರ್ಷಿಗಳು ಪ್ರತ್ಯಕ್ಷರಾಗ್ತಾ ಇದ್ದಾರೆ. ಸಿದ್ಧರು, ಮಹರ್ಷಿಗಳು, ಜಂಗಮರು ಎಲ್ಲರೂ ಎದುರಿಗೆ ಬರ್ತಾ ಇದ್ದಾರೆ. ಯಕ್ಷರು, ರಾಕ್ಷಸರು. ತಥಾ ಪಿತಾಮಹಶ್ಚೈವ, ಸ್ವಯಂ ಬ್ರಹ್ಮದೇವರು ಎಲ್ಲ ದಿಕ್ಪಾಲಕರಿಂದ ಸಹಿತರಾಗಿ ಅಲ್ಲಿ ಬರ್ತಾ ಇದ್ದಾರೆ. ರುದ್ರದೇವರು ಪ್ರತ್ಯಕ್ಷರಾಗಿದ್ದಾರೆ. ಜಗುಶ್ಚ ಗಾಥಾ ವಿವಿಧಾ ಗಂಧರ್ವಾ ಸುರಚೋದಿತಾ, ದೇವತೆಗಳಿಂದ ಪ್ರೇರಿತರಾದ ಗಂಧರ್ವರೆಲ್ಲರೂ ನಾನಾ ವಿಧವಾದ ಹಾಡುಗಳನ್ನು ಹಾಡ್ತಾ ಇದ್ದಾರೆ, ನರ್ತನವನ್ನು ಮಾಡ್ತಾ ಇದ್ದಾರೆ. ಅರ್ಜುನನನ್ನು ಸಮಾಧಾನವನ್ನು ಪಡಿಸಬೇಕು ಅಂತ ಹೇಳಿ ಆಗ ನಾರದರು ಅರ್ಜುನನ ಹತ್ರ ಬರ್ತಾರೆ. ಅರ್ಜುನನ ಹತ್ರ ಬಂದು ಅರ್ಜುನನಿಗೆ ಹೇಳ್ತಾರೆ, ಅರ್ಜುನ ಅರ್ಜುನ, ಹೇ ಅರ್ಜುನ ಅರ್ಜುನ, ಮಾಯುಂಕ್ಷ್ವ ದಿವ್ಯಾಸ್ತ್ರಾಣಿ, ದಿವ್ಯವಾದ ಅಸ್ತ್ರಗಳನ್ನು ಬಿಡಬೇಡ ಮಾರಾಯ, ಪ್ರಯೋಗವನ್ನು ಮಾಡಬೇಡ.
ಅಧಿಷ್ಠಾನವಿಲ್ಲದೇನೆ ಅಸ್ತ್ರಗಳನ್ನು ಪ್ರಯೋಗ ಮಾಡಬಾರದು, ದುರ್ಬಲರಲ್ಲಿ ಪ್ರಯೋಗವನ್ನು ಮಾಡಬಾರದು. ಆದ್ದರಿಂದಾಗಿ ಇಲ್ಲಿ ಅಧಿಷ್ಠಾನ ದುರ್ಬಲರೂ ಇಲ್ಲ, ಅಧಿಷ್ಠಾನವೂ ಇಲ್ಲ, ಹೇಗೆ ಪ್ರಯೋಗವನ್ನು ಮಾಡ್ತೀಯ ನೀನು? ಈ ರೀತಿಯಾಗಿ ಅಧಿಷ್ಠಾನವಿಲ್ಲದೆ ಅಸ್ತ್ರಗಳನ್ನು ನೀನು ಪ್ರಯೋಗವನ್ನು ಮಾಡಿದಿ ಅಂತಾದರೆ ಅದರಿಂದ ಜಗತ್ತೆಲ್ಲ ವಿನಾಶವಾಗಿ ಹೋಗುತ್ತೆ. ಅದಕ್ಕಾಗಿಯೇನೆ ಒಂದು ಅಧಿಷ್ಠಾನವಿಲ್ಲದೆ ಪ್ರಯೋಗವನ್ನು ಮಾಡಬಾರದು, ಇನ್ನೊಂದು ಕ್ಷುದ್ರರ ಮೇಲೆ ಪ್ರಯೋಗವನ್ನು ಮಾಡಬಾರದು. ಈಗೇನೋ ಸಣ್ಣ ಪುಟ್ಟ ರೋಗಗಳು ನಮಗೆ ಎದುರಾಗಿರ್ತದೆ, ಸಣ್ಣ ಪುಟ್ಟ ಏನಂತಾರೆ ಅಭಿಚಾರವಾಗಿರ್ತದೆ. ಆಗ ದೊಡ್ಡ ದೊಡ್ಡದಾದ ನರಸಿಂಹಾದಿ ಮಂತ್ರಗಳನ್ನು ನಾವು ಪ್ರಯೋಗವನ್ನು ಮಾಡುವುದರಿಂದ ಅದರಿಂದ ಬಹಳ ಲಾಭವಿಲ್ಲ. ಆ ಸಣ್ಣ ಪುಟ್ಟವಾದ ಪ್ರಯೋಗಗಳಿಗೆ ಸಣ್ಣ ಪುಟ್ಟವಾದ ಪ್ರಯೋಗಗಳಿಂದಲೇ ಪರಿಹಾರವನ್ನು ಬಹಳ ದೊಡ್ಡ ಮಟ್ಟದೊಳಗೆ ಪ್ರಯೋಗವಾದಾಗ ನರಸಿಂಹಾದಿ ಮಂತ್ರಗಳನ್ನು ಪ್ರಯೋಗವನ್ನು ಮಾಡುವುದರಿಂದ ಮಹಾಫಲಕಾರಿಯಾಗತ್ತೆ, ಇಲ್ಲದೇ ಇದ್ರೆ ಅನರ್ಥವಾಗತ್ತೆ ಅಲ್ವ. ಆದ್ದರಿಂದಾಗಿ ಈ ಅಸ್ತ್ರಗಳನ್ನು ಪ್ರಯೋಗವನ್ನು ಮಾಡಬೇಡ ಮಹಾರಾಯ, ಅಧಿಷ್ಠಾನವಿಲ್ಲದೆ ಸರ್ವಥಾ ಪ್ರಯೋಗವನ್ನು ಮಾಡಬಾರದು. ಏ ಅಜಾತಶತ್ರು ಧರ್ಮರಾಜ, ಮುಂದೆ ಘನಘೋರವಾದ ಯುದ್ಧವಾಗತ್ತೆ. ಯುದ್ಧದೊಳಗೆ ಅರ್ಜುನ ಈ ಎಲ್ಲ ಅಸ್ತ್ರಗಳನ್ನು ಪ್ರಯೋಗವನ್ನು ಮಾಡ್ತಾರೆ. ಆಗ ನೀ ಎಲ್ಲ ಕಣ್ಣಾರೆ ನೋಡ್ತೀಯ, ಕಾಣ್ತೀಯ, ಆಗ ನೋಡು, ಆನಂದವನ್ನು ಅನುಭವಿಸು. ಹೀಗೆ ಪ್ರಯೋಗವನ್ನು ಮಾಡುವಂತ ಪ್ರೇರಣೆಯನ್ನು ಮಾತ್ರ ಮಾಡ್ಲಿಕ್ಕೆ ಹೋಗಬೇಡ, ಇವು ದಿವ್ಯವಾದ ಅಸ್ತ್ರಗಳಿವೆ ಅಂತ ಹೇಳಿ ನಾರದರು ಅರ್ಜುನನಿಗೂ ಹಾಗೂ ಧರ್ಮರಾಜನಿಗೂ ಇಬ್ಬರಿಗೂ ಹೇಳಿ ಸಮಾಧಾನವನ್ನು ಪಡಿಸ್ತಾರೆ. ಆಗ ದೇವತೆಗಳೆಲ್ಲ ಸಂತುಷ್ಟರಾಗಿ ತಿರುಗಿ ಹೋಗ್ತಾರೆ. ಅಂತೂ ಏನಂತಾರೆ, ಉತ್ಪಾತಗಳೆಲ್ಲ ಕಡಿಮೆ ಆಗತ್ತೆ, ನದಿ ಶಾಂತವಾಗಿ ಹರಿಯುತ್ತೆ, ಬೆಟ್ಟ ಗಟ್ಟಿಯಾಗಿ ನಿಲ್ಲತ್ತೆ, ಸಮುದ್ರ ಶಾಂತವಾಗತ್ತೆ, ಬ್ರಾಹ್ಮಣರಲ್ಲಿ ವೇದಗಳೆಲ್ಲ ಪ್ರತಿಭಾತವಾಗತ್ತೆ. ತುಂಬ ವಿಚಿತ್ರ ಇವತ್ತಿನ ಘನಘೋರವಾದ ಕಾಲ ಹೇಗಿದೆ ಅಂತಂದರೆ, ಯಾವಾಗ ಬೇಕೋ ಆಗ ಮಳಿ ಆಗೋದಿಲ್ಲ, ಯಾವಾಗ ಬೇಡ ಆವಾಗ ಮಳಿ ಆಗತ್ತೆ. ಸಮುದ್ರ ಮೇಲಿಂದ ಮೇಲಿಂದ ಉಕ್ಕಿ ಬರುತ್ತೆ. ಇದು ಅನರ್ಥದ ಸಂಕೇತ. ಬ್ರಾಹ್ಮಣರಿಗೆ ವೇದ ನೆನಪಾಗುವುದಿಲ್ಲ, ಇದೊಂದು ಅನರ್ಥದ ಸಂಕೇತ. ನೆನಪಾಗುವುದಿಲ್ಲಲ್ಲ, ಬ್ರಾಹ್ಮಣರು ವೇದವನ್ನೇ ಕಲ್ತಿಲ್ಲ. ಎಂಥ ಅನರ್ಥ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಏನು ಅನರ್ಥ ನಮಗೆ ಎದುರಾಗಬಹುದು ಎನ್ನುವುದನ್ನು ಅಕ್ಷರಶಃ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ಎರಡು ವೇದ ಮಂತ್ರಗಳನ್ನು, ಗಾಯತ್ರಿ ಮಂತ್ರವನ್ನಾದರೂ ಎಲ್ಲ ಬ್ರಾಹ್ಮಣರು ಶುದ್ಧ ರೀತಿಯಿಂದ ಕಲಿತು ಅಖಂಡವಾಗಿ ಜಪವನ್ನು ಮಾಡ್ತಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಬ್ರಾಹ್ಮಣ ವೇದವನ್ನು ಮರ್ತಿದ್ದಾನೆ, ಗಾಯತ್ರಿಯನ್ನು ಮರ್ತಿದ್ದಾನೆ ಅಂತಂದ್ರೆ ಅವನಿಗೋ ಅವನ ಕುಟುಂಬಕ್ಕೋ ಅವನ ಸಮಾಜಕ್ಕೋ ಇಡೀ ಜಗತ್ತಿಗೋ ಅನರ್ಥ ಆಗುವುದು ಗ್ಯಾರಂಟಿ.
ಆದ್ದರಿಂದಾಗಿ ಆ ತರಹದ ದುರವಸ್ಥೆ ಬಾರದಿರುವಂತೆ ಕಲಿಯದ ವೇದಗಳ ನೆನಪು ಬೇಡ, ಕಲಿತ ವೇದಗಳ ನೆನಪಾದರೂ ಸರ್ವಥಾ ಸರ್ವಕಾಲದಲ್ಲಿ ಇರಲಿ, ಅವು ಚಿಂತನೆಗೆ ಬರಲಿ, ಜಪಕ್ಕೆ ಬರಲಿ, ಅನುಷ್ಠಾನಕ್ಕೆ ಬರಲಿ. ಇದು ನಮಗೆ ಹಿತವಾಗತ್ತೆ, ನಮಗೆ ಮಂಗಳವಾಗತ್ತೆ, ಇದರೊಳಗೆ ಯಾವ ಸಂಶಯವಿಲ್ಲ. ಈ ಕಥೆಯಿಂದ ತಿಳಿದುಕೊಂಡು ಬರುತ್ತೆ. ನಿವಾರ್ಯಾತ ತತಃ ಪಾರ್ಥಂ ಸರ್ವೇ ದೇವ ಯಥಾಗತಂ. ಬಂದ ದೇವತೆಗಳು ಅರ್ಜುನನನ್ನು ಸಮಾಧಾನಪಡಿಸಿ ಅರ್ಜುನ ಧರ್ಮರಾಜನ ಅನುಗ್ರಹವನ್ನು ಮಾಡಿ ಮುಂದೆ ಯುದ್ಧವಾಗತ್ತೆ, ಯುದ್ಧದೊಳಗೆ ನಿಮಗೆ ಗೆಲುವು ನಿಶ್ಚಿತೋ ಮಹಾರಾಯ, ಏನು ವಿಚಾರವನ್ನು ಮಾಡಬೇಡಿ ಅಂತ ಹೇಳಿ ಅನುಗ್ರಹವನ್ನು ಮಾಡಿ ದೇವತೆಗಳೆಲ್ಲ ಹೋಗ್ತಾರೆ. ತೇಷು ಸರ್ವೇಷು ಕೌರವ್ಯ ಪ್ರತಿಯಾತೇಷು ಪಾಂಡವಾಃ ತಸ್ಮಿನ್ನೇವ ವನೇ ಹೃಷ್ಟಾಃ ತ ಊಷು ಕೃಷ್ಣಯಾ ಸಹ. ದ್ರೌಪದಿಯಿಂದ ಸಹಿತರಾಗಿ ಅದೇ ವನದೊಳಗೇನೆ ವೈಭವದಿಂದ ವಿಹಾರವನ್ನು ಮಾಡ್ತಾ ದಿವಿ ದೇವವತ್ ಸುಖಂ, ಸ್ವರ್ಗದೊಳಗೆ ದೇವತೆಗಳು ಹೇಗೆ ಸುಖವನ್ನು ಅನುಭವಿಸಬೇಕು ಆ ಘೋರವಾದ ಅರಣ್ಯದೊಳಗೂ ಕೂಡ ಪಾಂಡವರು ಸಂತೋಷವನ್ನು ಪಡ್ತಾ ಆನಂದವನ್ನು ಅನುಭವಿಸ್ತಾ ಆ ಕುಬೇರ ಲೋಕದೊಳಗೆ ಗಂಧಮಾದನ ಪರ್ವತದಲ್ಲಿ ವಾಸವನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾ ನಿವಾತ ಕವಚ ಯುದ್ಧ ಪರ್ವ ಎನ್ನುವಂತಹ ಸಣ್ಣ ಉಪಪರ್ವವನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾರೆ. ಇನ್ನು ಮುಂದೆ ಅಜಗರ ಪರ್ವ, ಭಾರೀ ಅದ್ಭುತವಾಗಿರ್ತಕ್ಕಂಥದ್ದು, ಪುಟ್ಟದಾದ ಪರ್ವ, ಉಪಪರ್ವ. ಆ ಪರ್ವವನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಈ ಏಕಾದಶಿ ಶುಭ ಅವಸರದೊಳಗೆ ಶ್ರೀಮನ್ ಮಹಾಭಾರತವನ್ನು ಯಥಾಶಕ್ತಿ ಯಥಾಮತಿ ಕೇಳುವ ಪ್ರಯತ್ನವನ್ನು ಮಾಡಿದ್ದಕ್ಕಾಗಿ ಪಾಪಗಳೆಲ್ಲ ಪರಿಹಾರವಾಗಲಿ, ಪುಣ್ಯಗ ಸಮರ್ಥವಾದ ಪುಣ್ಯ ಲಭಿಸಲಿ, ಇಷ್ಟಾರ್ಥಗಳು ಈಡೇರಲಿ, ಅನಿಷ್ಟಗಳು ದೂರಾಗಲಿ ಎಂಬುದಾಗಿ ಹರಿಸಿ ಹಾರೈಸ್ತಾ ಗುರು ದೇವತಾ ದೇವರುಗಳ ಅನುಗ್ರಹ ನನಗೂ ತಮಗೂ ನಿರಂತರವಾಗಿರಲಿ ಎಂಬುದಾಗಿ ಭಾವಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.